ಅಕ್ರಮ ಒತ್ತುವರಿದಾರರಿಗೆ ಬಿಸಿ ಮುಟ್ಟಿಸಿದ ಬಿಡಿಎ. ಸುಮಾರು 35 ಕೋಟಿ ಮೌಲ್ಯದ ಆಸ್ತಿ ವಶಪಡಿಸಿಕೊಂಡ ಬಿಡಿಎ. ಎರಡು ಮೂರು ಜೆಸಿಬಿಗಳ ಮುಖೇನ ಕಾರ್ಯಾಚರಣೆ ನಡೆಸಿದ ಬಿಡಿಎ ಅಧಿಕಾರಿಗಳು. ಬಿಡಿಎ ಆಯುಕ್ತ ಎನ್ ಜಯರಾಮ್ ಅವರ ನಿರ್ದೇಶನದಂತೆ ಖಾಸಗಿದಾರರಿಂದ ಆಸ್ತಿ ವಶ. ಬಿಡಿಎ ಪೊಲೀಸ್ ಅಧೀಕ್ಷಕ ನಂಜುಂಡೇಗೌಡರ ನೇತೃತ್ವದಲ್ಲಿ ಕಾರ್ಯಾಚರಣೆ. ಹೇರೋಹಳ್ಳಿ ಗ್ರಾಮದಲ್ಲಿ ಖಾಸಗಿದಾರರಿಂದ ಒತ್ತುವರಿ ಮಾಡಿ ಶೆಡ್ಗಳ ನಿರ್ಮಾಣ. ಇನ್ನು ಮಾಹಿತಿ ತಿಳಿದ ಬಿಡಿಎ ಅಧಿಕಾರಿಗಳ ತಂಡ ಸ್ಥಳಕ್ಕೆ ಭೇಟಿ. ಪ್ರಾಧಿಕಾರದ ಸರ್ವೆ ನಂಬರ್ 64ರ 32.45 ಗುಂಟೆ ಜಮೀನು ಬಿಡಿಎ ವಶಕ್ಕೆ ಪಡೆದುಕೊಂಡಿರುವಂತದ್ದು. ಅನಧಿಕೃತವಾಗಿ ನಿರ್ಮಾಣ ಮಾಡಲಾಗಿದ್ದ ಶೆಡ್ಗಳು, ಕಟ್ಟಡಗಳ ತೆರವು. ಸುಮಾರು 35 ಕೋಟಿ ರೂಪಾಯಿ ಬೆಲೆಯ ಜಮೀನನ್ನ ಪ್ರಾಧಿಕಾರವು ತನ್ನ ವಶಕ್ಕೆ ತೆಗೆದುಕೊಂಡ ಬಿಡಿಎ. ಈ ಕಾರ್ಯಾಚರಣೆಯಲ್ಲಿ ಪಶ್ಚಿಮ ವಿಭಾಗದ ಇಂಜಿನಿಯರ್ ರವಿಕುಮಾರ್, ಸಹಾಯಕ ಇಂಜಿನಿಯರ್ ಚಂದ್ರಶೇಖರ್ ಹಾಗೂ ಆರಕ್ಷಕ ಉಪಾಧೀಕ್ಷಕ ಕೃಷ್ಣಕುಮಾರ್ ಮತ್ತು ಇನ್ಸ್ಪೆಕ್ಟರ್ ಟಿ ಸಂಜೀವ್ ರಾಯಪ್ಪ ಒಳಗೊಂಡಂತೆ ಕಾರ್ಯಾಚರಣೆ.